ಸುವರ್ಣಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿ ಅನಾವರಣ ನಡೀತಾ ಇದೆ ಬೆಳಗ್ಗೆ 10:30 ಗಂಟೆಗೆ. ಇದು ಸರ್ಕಾರದ ಕಾರ್ಯಕ್ರಮ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮೂರ್ತಿನ ಅನಾವರಣ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂರ್ತಿಯನ್ನು ಅನಾವರಣ ಮಾಡ್ತಾರೆ. ರಾಹುಲ್ ಗಾಂಧಿಯವರ ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ. ನಾವು ವಿರೋಧ ಪಕ್ಷದ ನಾಯಕರುಗಳನ್ನು ಇಬ್ಬರನ್ನೂ ಕೂಡ ಆಹ್ವಾನಿಸಿದ್ದೇವೆ. ಆಮೇಲೆ ಸ್ಪೀಕರು, ಕೌನ್ಸಿಲ್ ಚೇರ್ಮನ್ ಅವರು ಇದ್ದೇ ಇರ್ತಾರೆ ಯಾವುದೇ.
ಕ್ಯಾಮ್ರಾ ಕಡೆ ಬರ್ತೈತೆ.
ಜೊತೆಗೆ 3 ಜನ MPಗಳನ್ನು ಕೂಡ, ಕಾಗೇರಿಯವರು, ಪ್ರಿಯಾಂಕಾ ಜಾರಕಿಹೊಳಿ ಅವರು, ಜಗದೀಶ್ ಶೆಟ್ಟಿ ಅವರು, ನಮ್ಮ ಲೋಕಲ್ ಅವರು ಕೂಡ ಆಹ್ವಾನಿಸಿದ್ದೇವೆ. ಲೋಕಲ್ MLAs ಕೂಡ ಎಲ್ಲ ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ಹಿಂದೆ ಎಲ್ಲ ಮೊದಲಿಂದ ನಡ್ಕೊಂಡು ಬಂದಿದೆ, ಅದೇ ಪದ್ಧತಿ ನಾವು ಮಾಡಿಕೊಂಡು ಈ ಕಾರ್ಯಕ್ರಮ. ಇದಾದಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಇದೆ. ನಾನೆಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಶಾಸಕರುಗಳಿಗೆ ನಿಮ್ಮದೊಂದು ಗ್ರೂಪ್ ಫೋಟೋ ಇಲ್ಲಿ ಇದರ ನೆನಪಿಗೋಸ್ಕರ ಒಂದು ಗ್ರೂಪ್ ಫೋಟೋ ಕೂಡ ಅರೇಂಜ್ ಮಾಡ್ತೀವಿ. ಇದೊಂದು ಕಾರ್ಯಕ್ರಮ ನಡೀತದೆ. ಅದಾದಮೇಲೆ ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ 12 ಗಂಟೆಗೆ ಇಲ್ಲೆಲ್ಲ ಶಾಸಕರಿಗೆಲ್ಲ, ಅತಿಥಿಗಳಿಗೆ. ಆಮೇಲೆ ಇಲ್ಲಿ ಕೆಲವು ಹಿರಿಯ ಸ್ವತಂತ್ರ ಹೋರಾಟಗಾರರು ಯಾರು ಉಳ್ಕೊಂಡಿದ್ದಾರೆ, ಕೆಲವು ಇಂಪಾರ್ಟೆಂಟ್ ಗೆಸ್ಟು, ಶಾಸಕರಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ DC ಅವ್ರಿಗೆ ಆಥರೈಸ್ ಮಾಡಿದ್ದೀವಿ. ಕೆಲವರೆಲ್ಲ ಇದ್ದಾರೆ. ಆಮೇಲೆ ಕೆಲವು ಪ್ರಾಮಿನೆಂಟ್ ಫ್ಯಾಮಿಲಿ ಇದ್ದಾರೆ. ಈಗ ಉದಾಹರಣೆಗೆ ಇಲ್ಲಿ ಜನರಲ್ ಸೆಕ್ರೆಟರಿಯಾಗಿ ಜವಾಹರ್ಲಾಲ್ ಜೊತೆ ಇದ್ದಂಥ ಗಂಗಾಧರ್ ಅವರು, ದೇಶಪಾಂಡೆ ಅವರ ಫ್ಯಾಮಿಲಿ ಇದೆ. ಅಂತ ಎಲ್ಲ ಕೆಲವು ಪ್ರಮುಖವಾದಂಥ ಕುಟುಂಬಗಳನ್ನು ಕೂಡ ಇಲ್ಲಿ ಆಹ್ವಾನ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿಯನ್ನು ವಹಿಸಿದ್ದೀವಿ.
ಸರ್, ಪ್ರಮುಖವಾಗಿ ಮೂಡಾ ಪ್ರಕರಣ ವಿಚಾರವಾಗಿ ಇಡಿ ಈಗಾಗಲೇ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಅದರಲ್ಲಿ CM ಅವ್ರ ಪತ್ನಿ 14 ಸೈಟ್ಗಳನ್ನು ಏನು ಹಂಚಿಕೆ ಇದೆ, ಅದರಲ್ಲಿ ಅಕ್ರಮ ಕಂಡು ಬಂದಿರತಕ್ಕಂಥದ್ದು. 54 ಕೋಟಿ ರೂಪಾಯಿ ಮೊತ್ತದಷ್ಟು ಕೂಡ ಅಲ್ಲಿ.
ನೋಡಪ್ಪ, ಒಂದು ಕೇಸ್ ಅಂತಂದರೆ ಇದಕ್ಕೆ ಇನ್ವೆಸ್ಟಿಗೇಷನ್ ಒಂದು ಲಾಂಗ್ ಪ್ರೋಸೆಸ್. ಅದು ಅವ್ರು ಏನೋ ಒಂದು ಅದೆಲ್ಲ ಕೋರ್ಟ್ ಟ್ರಯಲ್ ಮಾಡಬೇಕು. ನಾನು ನೀನು ಟ್ರಯಲ್ ಮಾಡೋದಲ್ಲ. ನನಗಾಗಲಿ ನಿನಗಾಗಲಿ ಟ್ರಯಲ್ ಮಾಡೋಕ್ಕೆ ಅವಕಾಶ ಇಲ್ಲ. ನಾನು ಇಡೀ ಕೇಸ್ನ ದಿನ ಬೆಳಗ್ಗೆ ಮಾತಾಡ್ತಾ ಇರೋನು. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಏನು ಮಾತಾಡೋಕ್ಕೆ ಬರೋಲ್ಲ. ನಮ್ಮ.
ರಾಜಕೀಯವಾಗಿ ಪಿತೂರಿ, ಮುಖ್ಯಮಂತ್ರಿಗಳ ಮೇಲೆ, ಅವರ ಕುಟುಂಬದ ಮೇಲೆ ರಾಜಕೀಯವಾಗಿ ಪಿತೂರಿ. ಪಾಪ ಹೆಣ್ಮಗಳಾಗಲಿ ಮುಖ್ಯಮಂತ್ರಿಗಳು ಯಾವ ಪಾತ್ರ ಇಲ್ಲ. ಹಿಂದೆನೂ ಸ್ಪಷ್ಟಪಡಿಸ್ತಾ ಇದ್ದೀನಿ, ಈಗೂ ಸ್ಪಷ್ಟಪಡಿಸ್ತಾ ಇದ್ದೀನಿ. ಆ ವಿಚಾರ ಬಿಡಿ, ರಾಜ್ಯದ ವಿಚಾರನ ಚರ್ಚೆ ಮಾಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.